ಕೊಲೆ ಆರೋಪದಲ್ಲಿ ಈಗ ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಕೊನೆಗೂ ಬಾಡೂಟದ ಒಂದು ಅವಕಾಶ ಸಿಕ್ಕಿದೆ. ಬಾಡೂಟ ತಿನ್ನುವಂತಹ ಅವಕಾಶ. ಯಾಕಂದ್ರೆ ಪ್ರತಿದಿನ ನಾನ್ ವೆಜ್ ಸೇವಿಸ್ತಾ ಇದ್ದಂತಹ ದರ್ಶನ್ಗೆ ಈಗ ಜೈಲಿನಲ್ಲಿರೋದ್ರಿಂದಾಗಿ ಆ ಸೌಲಭ್ಯ ಇಲ್ಲ. ಬಟ್ ನಿನ್ನೆ ರಾತ್ರಿ ಚಿಕನ್ ಸಾಂಬಾರ್, ಮುದ್ದೆ, ಅನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಸೇವಿಸಿದ್ದಾರೆ. ಜೈಲಿನ ಮೆನು ಪ್ರಕಾರ ಶುಕ್ರವಾರ ಇರುತ್ತೆ ನಾನ್ ವೆಜ್ ಊಟ. ಸೊ ಹಾಗಾಗಿ ಚಿಕನ್ ಸಾಂಬಾರ್, ಮುದ್ದೆ ಎಲ್ಲ ಕೂಡ ಕೊಟ್ಟಿದ್ದಾರೆ. ಹೊರಗಡೆ ಇದ್ದಾಗ ನಿತ್ಯವೂ ಮಾಂಸ ತಿಂತಾ ಇದ್ರು ದರ್ಶನ್. ಅಂದ್ರೆ ನಾನ್ ವೆಜಿಟೇರಿಯನ್ ದರ್ಶನ್ ಸಿಕ್ಕಾಪಟ್ಟೆ ಇಷ್ಟ. ಜೊತೆಗೆ ಅವರು ಜಿಮ್ ಬೇರೆ ಮಾಡ್ತಾ ಇದ್ದಿದ್ದರಿಂದಾಗಿ ಸಹಜವಾಗಿ ನಾನ್ ವೆಜ್ ಎಲ್ಲವನ್ನೂ ಕೂಡ ಜಾಸ್ತಿಯಾಗಿ ಸೇವಿಸ್ತಾ ಇದ್ರು. ಬಟ್ ಈಗ ಜೈಲು ಪಾಲಾಗಿರೋದ್ರಿಂದಾಗಿ ಜೈಲಿನಲ್ಲಿ ಏನು ಕೊಡ್ತಾರೋ ಅದನ್ನೇ ತಿನ್ನಬೇಕಾಗತ್ತೆ. ಬಟ್ ನಿನ್ನೆ ಸ್ವಲ್ಪ ಅವರಿಗೆ ನಾನ್ ವೆಜ್ ಊಟ ಸಿಕ್ಕಿದೆ. ಸೊ ಹಾಗಾಗಿ ಬಹುಶಃ ಖುಷಿಯಿಂದನೇ ಊಟ ಸೇವಿಸಿದ್ದಾರೆ ದರ್ಶನ್ ಅನ್ನುವಂಥ ಒಂದು ವಿಚಾರ. ಸೊ ಜೈಲು ಸೇರಿರುವಂತಹ ದರ್ಶನ್ಗೆ ನಿನ್ನೆ ತಡರಾತ್ರಿ ಮಾಂಸದೂಟ ತಿನ್ನುವಂತಹ ಒಂದು ಅವಕಾಶ ಸಿಕ್ಕಿತ್ತು. ಹಾಗೆ ನಿನ್ನೆ ತಡರಾತ್ರಿವರೆಗೂ ಕೂಡ ಎಚ್ಚರನೇ ಇದ್ದಂತಹ ದರ್ಶನ್ ಇವತ್ತು ಸ್ವಲ್ಪ ಲೇಟಾಗೇನೆ ನಿನ್ನೆ ನಿದ್ರೆಗೆ ಜಾರಿದ್ದಾರೆ. ಇನ್ನು ಇವತ್ತು ಬೆಳಗ್ಗೆ 6 ಗಂಟೆ ಸುಮಾರಿಗೆನೆ ಎದ್ದು ಬಿಸಿನೀರು ಕುಡಿದ್ರಂತೆ. ಕೆಲ ಹೊತ್ತು ಜೈಲಿನ
ವಿಶ್ವೇಶ್ವರ ಸಜ್ಜನ್ ಬೇಲದ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೊಠಡಿಯಲ್ಲೇ ವಾಕಿಂಗ್ ಕೂಡ ಮಾಡಿದ್ದಾರೆ. ಸೊ ಜೈಲಿನ ವಾತಾವರಣಕ್ಕೆ ಈಗ ದರ್ಶನ್ ನಿಧಾನವಾಗಿ ಒಗ್ಗಿಕೊಳ್ತಾ ಇರೋ ರೀತಿಯಲ್ಲಿ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಇದುವರೆಗೂ ಕೂಡ ಜೈಲಿನಲ್ಲಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಂತಹ ದರ್ಶನ್ ನಿಧಾನವಾಗಿ ಈಗ ಸ್ವಲ್ಪ ಒಗ್ಕೊಳ್ಳೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಜೈಲು ಸಿಬ್ಬಂದಿ ಕೂಡ ಹೇಳ್ಕೊತಾ ಇದ್ದಾರೆ. ಇನ್ನು ನಟ ದರ್ಶನ್ ನೋಡೋದಕ್ಕೆ ಜೈಲುವಾಸಿಗಳು ಕೂಡ ಸರ್ಕಸ್ ಮಾಡ್ತಾ ಇದ್ದಾರೆ. ಅನಾರೋಗ್ಯದ ನೆಪ ಹೇಳಿ ಜೈಲು ಆಸ್ಪತ್ರೆ ಕಡೆ ಸುಳಿದಾಡ್ತಾ ಇದಾರಂತೆ. ಯಾಕಂದ್ರೆ ಜೈಲು ಆಸ್ಪತ್ರೆ ಹತ್ರನೇ ದರ್ಶನ್ಗೆ ಸ್ಪೆಷಲ್ ಬ್ಯಾರಕ್ ಇರೋದು. ಸೊ ಹಂಗಾಗಿ ಏನಾದ್ರೂ ಒಂದು ನೆಪ ಹೇಳ್ಕೊಂಡು ನಮ್ಗೆ ಆ ಸಮಸ್ಯೆ ಈ ಸಮಸ್ಯೆ ಅಂತ ಹೇಳ್ಕೊಂಡು ಆಸ್ಪತ್ರೆ ಕಡೆ ಬರ್ತಾ ಇದಾರಂತೆ ಜೈಲುವಾಸಿಗಳು, ಜೈಲಲ್ಲಿ ಇರುವಂಥವ್ರು. ಸೊ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಏನಾದ್ರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಹೇಳ್ಕೊಂಡು ಆಸ್ಪತ್ರೆ ಹತ್ರ ಬರ್ತಾ ಇದ್ದಾರೆ. ಜೈಲಿನ ವೈದ್ಯರ ಪರಿಶೀಲನೆ ಮಾಡಿದಾಗ ಸೊ ರೋಗಿಗಳು ಇವರಲ್ಲ, ಇವ್ರಿಗೇನು ರೋಗ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆಯಂತೆ ವೈದ್ಯರಿಗೆ. ಸೊ ಅಲ್ಲಿ ಹೋಗಿ ಬೇಡ ನಮಗೆ ಇಂಜೆಕ್ಷನ್ ಕೊಡ್ತೀನಿ ಅಂದ್ರೆ ಇಂಜೆಕ್ಷನ್ ಬೇಡ, ಬರೀ ಮಾತ್ರೆ ಬರೆದು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗೆ ಒಟ್ಟಿನಲ್ಲಿ ಆಸ್ಪತ್ರೆ ಕಡೆ ಹೋದ್ರೆ ಅಲ್ಲಿ ಜೈಲಿನ ಬ್ಯಾರಕ್ನಲ್ಲಿ ದರ್ಶನ್ ಇರ್ತಾರಲ್ಲ, ಅವ್ರನ್ನ ಅಟ್ಲೀಸ್ಟ್ ನೋಡಬಹುದು, ಅವ್ರನ್ನ ವಿಶ್ ಮಾಡಬಹುದು, ಅಥವಾ ಅವ್ರಿಗೆ ಏನಾದರೂ ಮಾತಾಡಿಸೋ ಅವಕಾಶ ಸಿಗುತ್ತಾ ಅಂತ ಹೇಳಿ ಜೈಲ್ ಒಳಗಡೆ ಇರುವಂತಹ ಕೈದಿಗಳು ಕೂಡ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಸೊ ಇದು ಜೈಲಧಿಕಾರಿಗಳಿಗೆ ತಲೆನೋವಾಗ್ಬಿಟ್ಟಿದೆ ಇವರನ್ನ ಹ್ಯಾಂಡಲ್ ಮಾಡೋದು. ಒಂದು ಹೊರಗಡೆಯಿಂದ ಜನ ಒಂದಷ್ಟು ದಿನ ಬರೋರು ದರ್ಶನ್ ನೋಡಬೇಕು ನೋಡಬೇಕು ಅಂತ ಹೇಳಿ ಹೊರಗಡೆನೂ ಕೂಡ ಒಂದಷ್ಟು ಜನ ಬಲವಂತ ಮಾಡ್ತಾ ಇದ್ದಿದ್ದನ್ನ ನೋಡಿದ್ವಿ. ಅದಾದ್ಮೇಲೆ ನಿನ್ನೆ ಕೂಡ ದರ್ಶನೇ ಸ್ವತಃ ಮನವಿ ಮಾಡಿದ್ರಂತೆ ಪೊಲೀಸರ ಮೂಲಕ, ದಯವಿಟ್ಟು ಯಾರು ಕೂಡ ಬರಕ್ ಹೋಗಬೇಡಿ ಅನ್ನುವಂಥದ್ರ ಬಗ್ಗೆ. ಸೊ ಅದಾದ ನಂತರ ಈಗ ಜೈಲು ಒಳಗಡೆ ಇರುವಂಥವ್ರದ್ದು ಕೂಡ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ ಪೊಲೀಸರಿಗೆ. ಯಾಕಂದ್ರೆ ದರ್ಶನ್ ಒಳಗಡೆ ಇರೋದ್ರಿಂದಾಗಿ ನಾವು ಹೋಗಿ ನೋಡೋಣ, ಅಟ್ಲೀಸ್ಟ್ ಮಾತಾಡೋಕ್ಕೆ ಅವಕಾಶ ಸಿಗ್ಬೋದಾ ಅಂತ ಹೇಳಿ, ತಮಗೆ ಸಮಸ್ಯೆ ಇದೆ, ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಕುಂಟು ನೆಪಗಳನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ ಜೈಲಧಿಕಾರಿಗಳು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ.